ವೀರಭದ್ರ, ಮಗನೇ ವೀರಭದ್ರ,
ನನ್ ಯಾಕಪ್ಪ ಕರ್ದೆ?
ಭೂಲೋಕದಲ್ಲಿ ನನ್ನ ಅತ್ತೆ ಕಾಡುಗೊಲ್ಲರ ಕಂಬೇರರ ಸಿನ್ನಮ್ಮ ಬಂದೆ ಅಂತ ದುಃಖ ಪಡ್ತವಳೆ. ಅವಳ ಮಗನಾಗಿ ಹುಟ್ಟಿ ನೀನು ಲೋಕ ಕಲ್ಯಾಣ ಮಾಡಪ್ಪ.
ಕಾಡುಗೊಲ್ಲರ ಸಿನ್ನಮ್ಮನ ಹೊಟ್ಟೆಯಲ್ಲಿ ನಾನು ಹುಟ್ಟಬೇಕು ಆಗಕ್ಕಿಲ್ಲ. ಹೊಟ್ಟೆಯಿಂದ ಹುಟ್ಟಿದ್ರೆ ನನ್ಗೆ ಸುಲ್ಕಂತಾಗುತ್ತೆ, ಬಾಯಿಂದ ಹುಟ್ಟಿದ್ರೆ ಎಂಜಲ್ತಾಗುತ್ತೆ. ಅಂತೂ ಮುಂತೂ ನಂಗಾಗಕ್ಕಿಲ್ಲ. ಹಿಂಗಿದ್ಮೇಲೆ ಹೆಂಗ್ ಹುಡ್ತೀನಿ ಮತ್ತೆ?
ನೀನೊಂದು ಕೆಲಸ ಮಾಡು. ನೀನು ಸಿನ್ನಮ್ಮನ ಬಲಭುಜದ ಬಳಿ ಅಲ್ಲಿಯ ಸೇರ್ಕೊಂಡು 9 ತಿಂಗಳು ಸಿನ್ನಮ್ಮನ್ ಗರ್ಭದಲ್ಲಿದ್ದು ಆಮೇಲೆ ಅವಳ ಬೆನ್ನತ್ತಿ ಸೀಳ್ಕೊಂಡು ಕೆಳಗೆ ಬಿದ್ದು ಮಗುವಾಗಿ ನೀನು 16 ವರ್ಷದೊಳಗಡೆ 7 ಲಕ್ಷ ದನಗಳನ್ನ ಆಳ್ಬೇಕು. ಆ 7 ಲಕ್ಷ ದನಗಳಲ್ಲಿ ಒಂದೇ ಒಂದು ಗೋವು ಸತ್ತರು ನೀನು 7 ಜನ್ಮ ಹೊತ್ತು ನರಕ ಅನುಭವಿಸ್ಬೇಕಾಗ್ತದೆ. ಎಚ್ಚರ! ಹಚ್ಚಬೇಡ, ಹಚ್ಚಬೇಡ.
ಮೊದಲೇ ನೆನೆದೇವೋ ಮಧು ವೀರ ಗೂದು ಗುಡ್ಡಾದ ಕಲಿವೀರು, ಮಧುಗೂದು ಗುಡ್ಡಾದ ಕಲಿವೀರು ಜುಂಜಪ್ಪ ಮೊದಲ ಸೊಲ್ಲಿಗೆ ನಿನೆದೇವಾ, ಮೊದಲ ಸೊಲ್ಲಿಗೆ ನಿನೆದೇವಾ.
ಕಾಣಿಕೆ ಕೊಡ್ರಪ್ಪ, ಕಾಣಿಕೆ ಕೊಡಿ. ಅಯ್ಯ, ಜುಂಜಪ್ಪನ್ ಕಾಣಿಕೆ ಕೊಡಿ. ನಾವು ಜುಂಜಪ್ಪನ್ ದೀಕ್ಷೆ ಪಡೆದ ಗಣೇಕಾರರು. ಜುಂಜಪ್ಪನ್ ಪವಾಡಗಳನ್ನ ತಿಳ್ಸೋದಿಕ್ ಬಂದಿದ್ದೀನಿ.
ನನ್ ಜುಂಜಪ್ಪ.
ಅಯ್ಯೋ ಹಾವಿನ ಗಂಡ.
ಕಿಚ್ಚಿನ ಕಿಂಡ ಮಾಟಾದ ರಣಮಿಂದ ಭೂಲೋಕದ ಉದ್ದಂಡ.
ಜುಂಜಪ್ಪ ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕಳವೇರಳ್ಳಿ.
ಅವನು ನರಮನುಷ್ಯ ಸ್ವಾಮಿ, ಅವನು ಕಾಡುಗೊಲ್ಲರವನು, ಭಂಗ ಬಡತನ ನೀಗ್ದವನು, ದನ ಕಾದವನು.
ಶಿವನ ವರದಿಂದ ಕಾಡುಗೊಲ್ಲರ ಸಿನ್ನಮ್ಮನ ಬೆನ್ಸಿಳ್ಕೊಂಡು ಬಂದ ಆ ಈರ್ಭದ್ರನೇ ನನ್ನಪ್ಪ ಜುಂಜಪ್ಪ. ಆ ನನ್ನಪ್ಪನಿಗೆ ಮಾರಣ್ಣ, ಮೈಲಣ್ಣ ಮತ್ತು ಮಾರಕ್ಕ ಅಂತ ತಂಗಿ ತಮ್ಮಂದಿದ್ರು. ಹೀಗಿರುವಾಗ ಜುಂಜಪ್ಪನ ತಾಯಿಯಾದ ಸಿನ್ನಮ್ಮನ್ಗೆ ಕಷ್ಟ ಬಂದ್ಬಿಡ್ತು.
ಬಲು ಕಷ್ಟ ಬಂದೈತೆ ಚಿನ್ನಮ್ಮನಿಗೆ, ನೀರಿಗೂ ಗತಿ ಇಲ್ಲ, ಗಂಜಿಗೂ ಗತಿ ಇಲ್ಲ, ಉಡೋ ಬಟ್ಟೆಗೂ ಗತಿ ಇಲ್ಲ.
ಆ ಕಷ್ಟ ನೋಡಕ್ಕಾಗ್ದೆ
ನಾನು ನಾನು ಅಂತ ಅಹಂಕಾರದಿಂದ ದುಡ್ಡಿನ ಮದವೇರಿ ಮೆರೆಯುತ್ತಿದ್ದ ಅವಳ ಅಣ್ಣಂದ್ರಾದ ಕಂಬೆಗೊಲ್ಲರು ಎಣ್ಸಿ ಎಣ್ಸಿ 7 ಕರುಗಳನ್ನ ಕೊಟ್ರು.
ಏಳು ಕರುಗಳನ್ನ ಕೊಟ್ರು.
ನಂತರ ಸಿನ್ನಮ್ಮನ ಕೊನೆ ಅಣ್ಣನಾದ ಕಟ್ಟಾಣಿ ನಾಗನ್ಗೆ ಸಿನ್ನಮ್ಮನ ಮಗಳಾದ ಮಾರಕ್ಕನ ಕೊಟ್ಟು ಮದ್ವೆ ಮಾಡಿಸಿದ್ರು. ಆ ತಾಯಿ ಗೌಸಂದ್ರದ ಮಾರವನ ದಯೆಯಿಂದ ಮಾವುಗಳು ಕೊಟ್ಟ 7 ಕರುಗಳಿಂದ ಜುಂಜಪ್ಪ 7 ಗೂಡಿನ 7 ಲಕ್ಷ ದನಗಳಾಗಿ ಮಾಡ್ದ.
7 ಲಕ್ಷ ದನಗಳಾಗಿ ಮಾಡ್ದ. ಜುಂಜಪ್ಪನ್ ಬೆಳವಣಿಗೆ ನೋಡಕ್ಕಾಗ್ದೆ ಅವ್ರ ಮಾವಗಳಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಅದೆಂತ ಹೊಟ್ಟೆ ಕಿಚ್ಚು ಅಂದ್ರೆ ಇಡೀ ಊರೇ ಸುಡುವಂತ ಹೊಟ್ಟೆ ಕಿಚ್ಚು.
ಅದೆಂತ ಹೊಟ್ಟೆ ಕಿಚ್ಚು ಅಂದ್ರೆ
ಕಡೆಕಾದ್ರೆ ಎಲ್ಲ ನಾವೇ ಹೋದ್ರು ಬಿಡೋದು ಇಲ್ಲ, ನಾಟಕ ಗಿಟ್ಕ ತೋರ್ಸಣ್ವ? ತೋರ್ಸೋಣ.
ಏ ವೀರಭದ್ರ, ವೀರಭದ್ರ, ಎತ್ತ ಹೋದಲ್ಲ,
ಜುಂಜಪ್ಪನವ್ರು ಬಂದ್ರು, ನಾಟಕ ನೋಡಿ.
ಎತ್ತ ಹೋದ್ರು ಇವರು ಸ್ಥಾನಕ್ಕೆ ಇಲ್ವಲ್ಲ. ಅವ್ವ, ನಿಂಗೇನಾದ್ರು ತಿಳಿತಾ ಅವ್ರು ಎತ್ತ ಹೋದ್ರು ಅಂತ? ನಿನಗೆ ತಿಳಿದಿರ್ತದೆ ಬಿಡು. ಅವ್ವ ಗೌರ್ಸಂದ್ರದ ಮಾರವ್ವ, ನಿನ್ನ ಆಶೀರ್ವಾದ ಸದಾ ನನ್ನ ದನಗಳ ಮೇಲೆ ಇರ್ಲವ್ವ. ಅಲ್ಲೇ ಎತ್ತ ಹೋದ್ರು ಸ್ಥಾನಕ್ಕೆ ಇಲ್ವಲ್ಲ. ಏ ಪಂಚಕಲ್ಯಾಣಿ, ಏ ಗಂಗವ್ವ, ಎಲ್ಲೋದ್ರು? ದುರ್ಗವ್ವ, ಓಹೋ, ಹಿಂಗ್ ಕರೆದ್ರೆ ಎಲ್ ಬಂದಿರಿ ನೀವೆಲ್ಲ? ನಿಮ್ಮನ್ನ ಹೆಂಗ್ ಕರಿಬೇಕು ಅಂತ ನಂಗೆ ಚಂದ ಗೊತ್ತು, ಮಾಡ್ತೀನಿ.
ಹಾಕಿರೆಂಬೆ ಸಿಕ್ಕಿರೆಂಬೆ ಮಾರೇ ಬಾರೆ ಹುಲ್ಲಮ್ಮ ಗೌರ್ಸಂದ್ರದ ಮಾರಮ್ಮ, ಅಂಗನ ಮಾರಿ ಬಾ ತುಂಗಭದ್ರೆ ಬಾ.
ಏನವ್ವ ಈಗ ಕೇಳ್ತಾ ನನ್ ದನಿ? ಅಯ್ಯೋ ಪಂಚಕಲ್ಯಾಣಿ, ಯಾಕ ವಯಸ್ಸು ಸರ್ಗೋಗಿದೆ? ಯೋಚನೆ ಮಾಡ್ಬೇಡ.
ಇಸುಭದ್ರೆ ಹುಲ್ಲಂತೆ ತುಸುಗಡದು ನಿಂತೈತೆ, ಎಡಮಳಕೆ ಹುಲ್ಲಲ್ಲೋ ಕೇರಾಗಿ ನಿಂತೈತೆ, ತಾಟಾಗಿ ಹುಲ್ಲೋ ಕಳಕಳನಿ ನಗತೈತೆ, ಜಪಗಾನ ಹುಲ್ಲೋ ಚಂದವಾಗಿ ಬೆಳಗೈತೆ, ಶಾರೇದ ಹುಲ್ಲೋ ಓಡೋಡಿ ತಿನ್ನಂಗೈತೆ.
ಹಿಂಗೆ ಮೊಸರು ಸುರ್ದಾಗೆ ಹುಲ್ಲು ಸಂದ ಬೆಳಕ ನಿಂತೈತೆ, ಹೋಗಿ ಮೇಯುರಂತೆ. ಹೋಗುಮ ಹೋಗುಮ ಹೋಗುಮ. ಹಿಂಗೆ ನನ್ನ ದನಗಳಂದ್ರೆ ನಂಗೆ ಸಾನೆ ಪಿರುತಿ. ಈ ಯಾಕೆ ಗೊತ್ತಾ? ಈ ಮಾತು ಬರೋ ನರ ಮನುಷ್ಯರಿಗೆ ಪಿರುತಿ ಕೊಡೋಕ್ಕಿಂತ ಮಾತು ಬರ್ದಿರೋ ಈ ಮೂಕ ಪ್ರಾಣಿಗಳಿಗೆ ಪಿರುತಿ ಕೊಟ್ರೆ ಅವು ನಮಗ್ ಪಿರುತಿ ಕೊಡ್ತವೆ ಅಲ್ವರ? ಏ ವೀರಭದ್ರ,
ಲೇ ಚಿನ್ನ, ಏನ ಇದು? ಚಿನ್ನಮ್ಮ ಕಷ್ಟದವಳೆ ಅಂತ ಅವಳಿಗೆ ಏಳೇ ಕರ ಕೊಟ್ರೆ ಆ ಜುಂಜಪ್ಪ ಅದನ್ನ 7 ಲಕ್ಷ ದನಗಳು ಮಾಡವನೆ. ಅದರಿಂದ ನಮ್ ದನಗಳಿಗೆ ಮೇವು ಸಿಗಕ್ಕಿಲ್ಲ ಕಣ್ರಲ್ಲ.
ಗೌತಮ್ ಫ್ಲಾಶ್ ಹೊಂಟದ.
ಏನ್ರಲ್ಲ ಮಾಡೋದೀಗ? ಹೌದಣ್ಣ, ಏನಾದ್ರೂ ಮಾಡ್ಲೇಬೇಕು.
ಅಯ್ಯೋ ಯಾವ್ದೋ ಬ್ಯಾತಾಳಗಳು ವರ್ಷದಂಗ ಆಗ್ತೈತಲ್ಲ, ಗೊತ್ತಾಯ್ತು, ಸೂರ್ಯ ನೆತ್ತಿ ಮ್ಯಾಗ ಬರ್ತಾವನೆ. ನಡೀರವ್ವ ಹೋಗುವ, ನಡಿ ನಡಿ.
ಆತರ ಪಡ್ಬೇಡ ಕಣ್ಲ.
ಇನ್ನಂಕೆ ಸಹಿತ ಕಾಣ್ತಿಲ್ಲ ಕಾರಣ.
ಮೊದ್ಲನ್ನ ಕೆಳಗಿಟ್ಟು ಅಂತ ಒಂದು ಉಪಾಯ ಅದೇ.
ಏನಣ್ಣ ಅದು?
ಅಲ್ಲೊಬ್ಬ ತಮ್ಮಣ್ಣಾಚಾರ್ಯ ಅಂತ ದೊಡ್ಡ ಮಾಡ್ತಾರೆ ಅವನೇ. ಅವನಿಂದ ಮಾಟ ಶೂನ್ಯ ಮಾಡಿದ್ರಲ್ಲಿ ಎತ್ತಿದ ಕೈ. ಅವ್ನ್ ಮಾಡಿದ ಮಾಟ ಇಟ್ಕೈ ಎಂದೂ ಸುಳ್ಳಾಗಿಲ್ಲ. ನಡ್ರಿ ಅಂತ ಹೋಗುವ.
ನಡಿಯಣ್ಣ ಹೋಗುವ.
ಆಚಾರ್ಯ, ಆಚಾರ್ಯ,
ತಮ್ಮಣ್ಣಾಚಾರ್ಯ, ಆಚಾರ್ಯ.
ಗಾಳಿ! ಕರಾಳೆ!
ಕೊಂಬೆ ದನ ಕಾಯೋದ್ ಬಿಟ್ಟು ಮಾಟ ಮಾಡೋ ಜಾಗಕ್ಕೆ ಬಂದಿದ್ದೀರಿ. ಸತ್ಯ.
ಸ್ವಾಮಿ, ಆ ಜುಂಜಪ್ಪ ನನ್ ಬಾಮೈದ ಏನು ಇಲ್ಲ ಅಂತ ಹೇಳೇ ಹೇಳ್ಕರ ಕೊಟ್ವಿ. ಅವ್ನು ನೋಡಿದ್ರೆ ಈಸ್ರು ಹುಳ ಹೊಡೆದ ಹೊಡ್ಕೊಂಡು ಭೂಮಿ ತುಂಬಾ ಹಡ್ಕೊಂಡಾವೆ.
ನನ್ನಿಂದ ಏನಾಗ್ಬೇಕಷ್ಟ ಹೇಳ್ರಲ್ಲ.
ಸ್ವಾಮಿ, ಆ ಜುಂಜಪ್ಪನ ಒಂದು ಅನ್ಕೊಂಡು ಮಾಟ ಶೂನ್ಯ ಮಾಡಿ ಸಾಯಿಸ್ಬೇಕು ಸ್ವಾಮಿ.
ಗಾಳಿ! ಕರಾಳಿ! ಮಾಟ ಶೂನ್ಯ ಮಾಡಕ್ಕಾಗಕ್ಕಿಲ್ಲ. ಜುಂಜಪ್ಪ ಪರಮೇಶ್ವರನ ಸ್ವರೂಪ, ಆಗಕ್ಕಿಲ್ಲ, ಹೋಗಿ.
ಸ್ವಾಮಿ, ದಯವಿಟ್ಟು ನಂಬೇಡಿ ಸ್ವಾಮಿ. ನಿಮ್ಮನ್ನೇ ನಂಬ್ಕೊಂಡು ಹಾಟ್ ದುಡ್ಡಿಂದ ಬಂದಿದ್ದೀವಿ. ನೀವು ಕೇಳಿದ ತಂದು ಕೊಡ್ತೀವಿ ಸ್ವಾಮಿ. ಇದೊಂದ್ ಕೆಲಸ ಮಾಡ್ಕೊಡಿ.
ಮಾಡ್ತೀನಿ, ಆದ್ರೆ ಜುಂಜಪ್ಪಂಗಲ್ಲ, ಅವನ 7 ಲಕ್ಷ ದನಗಳಿಗೆ ಮಾಟ ಮಾಡ್ತೀನಿ. ನನ್ನ ಮಾಟದ ಬ್ಯಾತಾಳಗಳನ್ನು ಕಳಿಸಿ ಸುಟ್ಟು ಬೂದಿ ಮಾಡ್ತೀನಿ. ಆಗ್ತದಾ?
ಆಗ್ತದೆ ಸ್ವಾಮಿ.
ಓ, ನಿಮ್ ಕೆಲ್ಸ ಆಯ್ತು ಅನ್ಕೊಳ್ಳಿ.
ಸರಿ ಸ್ವಾಮಿ.
ಗಾಳಿ! ಕರಾಳಿ! ಬ್ಯಾತಾಳಗಳ ಬನ್ನಿ! ಬ್ಯಾತಾಳಗಳ! ಹೋಗಿ ಆ ಜುಂಜಪ್ಪನ ದನಗಳನ್ನ ಸುಟ್ಟು ಬೂದಿ ಮಾಡಿ ಬನ್ನಿ. ಹಾ?
ಓಹೋ, ಯಾತಾಳಗಳು ಇದೆಲ್ಲ ನಮ್ಮ ಮಾವಂದ್ರ ಕುತಂತ್ರನೇ ಇರ್ಬೇಕು. ನೋಡುಮ, ನೀವೆಲ್ಲ ನನ್ನ ದನಗಳನ್ನ ಸುಡೋಕಂತ ಬಂದಿದ್ದೀರಾ? ಅದು ಆಗಕ್ಕಿಲ್ಲ. ಮೊದ್ಲು ನನ್ನ ಸುಡಿ, ಆಮೇಲೆ ನೋಡುವ.
ಓಂ ನಮಃ ಶಿವಾಯ. ನನ್ನ ದನಗಳನ್ನ ಸುಡೋಕಂತ ಬಂದ್ರು, ಅವರೇ ಸುಟ್ಟೋಯ್ತಾವ್ರೆ. ಏ ನರ ಮನುಷ್ಯರೇ, ನಾನು ನಾನು ಅಂತ ಮೆರಿಬೇಡಿ. ಯಾರೆಲ್ಲ ನಾನು ನಾನು ಅಂತ ಮೆರಿತಿರೋ ಅವರೆಲ್ಲ ಹಿಂದೆ ಹೊರ್ಟೋಗ್ತೀರಾ. ಎಚ್ಚರ.
ಆ ಜುಂಜಪ್ಪನ ದನಗಳೆಲ್ಲ ಹೆಂಗೆ
ಅಯ್ಯೋ ಅಣ್ಣ, ಜುಂಜಪ್ಪನ್ ದನಗಳೆಲ್ಲ
ಬಾ.
ಬೇಕಿದ್ರೆ ನೀವೇ ನೋಡಿ.
ಹಾ.